ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ಸೊ ನಾವು ಸಾಮಾನ್ಯವಾಗಿ ನಮ್ಮ ಸಮಾಜದಲ್ಲಿ ನೋಡುವಂತಹ ಒಂದಿಷ್ಟು ಸಮಸ್ಯೆಗಳನ್ನು ನೀವು ಗಮನಿಸ್ರಿ. ಯಾವ ವ್ಯಕ್ತಿ ಫೈನಾನ್ಸಿಯಲ್ ಫಿಟ್ ಇದ್ದಾನೆ ಅಥವಾ ಅಂದರೆ ಅವ್ರಿಗೆ ಹಣಕಾಸಿನ ಯಾವ ತೊಂದರೆಗಳು ಇಲ್ಲ, ಅವ್ರು ಯಾವುದನ್ನು ಯೋಚನೆ ಮಾಡ್ತಾರೋ ಅದನ್ನು ಖರೀದಿ ಮಾಡುವಂಥ ಶಕ್ತಿ ಮತ್ತು ಸಾಮರ್ಥ್ಯ ಇದೆ ನೋಡ್ರಿ, ಅವ್ರ ಹತ್ರ ಇರುತ್ತೆ. ಬ್ಯಾಂಕ್ ಬ್ಯಾಲೆನ್ಸು ಅವ್ರಿಗೆ ಬೇಕಾದಕ್ಕಿಂತನೂ ಜಾಸ್ತಿ ಇರುತ್ತೆ. ಆದರೆ ಅಂತಹ ಒಂದು ಸಂದರ್ಭದಲ್ಲಿ ನೀವೇನಾದರೂ ನೋಡಿದರೆ ಅವ್ರ ಹೆಲ್ತ್ ಇದೆ ನೋಡ್ರಿ, ಅದು ಭಾಳ ಡೌನ್ ಆಗಿರುತ್ತೆ. ಒಂದಲ್ಲ ಒಂದು ರೋಗದಿಂದ ಅವರೆಲ್ಲ ಏನು ಮಾಡ್ತಾರೆ ಅಂದ್ರೆ ಬಳಲ್ತಾ ಇರ್ತಾರೆ. ಈ ಒಂದು ಸಂದರ್ಭನೂ ನಾವು ನೋಡಿರ್ತೀವಿ. ಅದಾದಮೇಲೆ ಎರಡನೇ ಸಂದರ್ಭಕ್ಕೆ ಬಂದ್ರೆ ಯಾರು ಸಂಪೂರ್ಣ ಆರೋಗ್ಯವಾಗಿದ್ದಾರೆ, ನಮ್ಮ ಕಡೆ ಹೇಳ್ತಾರೆ ಬೆಟ್ಟ ಕಡಿಯೋದು ಅಂತ. ಅಷ್ಟು ಬೆಟ್ಟ ಕಡಿಯೋಷ್ಟು ಶಕ್ತಿ ಸಾಮರ್ಥ್ಯ ಅವ್ರ ಹತ್ರ ಇದೆ, ಖರ್ಚು ಮಾಡ್ಬೇಕಂದ್ರೂ ಒಂದು 100 ರೂಪಾಯಿ ಸಮೇತ ಇರೋದಿಲ್ಲ. ಇದು ಎರಡನೇ ಕೇಸ್. ಅದಾದಮೇಲೆ ಮೂರನೇದು, ಅದೆಷ್ಟೋ ಜನ ನಾನು ಗಮನಿಸಿದ್ದು, ಅವ್ರದ್ದು ಆರೋಗ್ಯನೂ ಚೆನ್ನಾಗಿದೆ, ಅವ್ರ ಹತ್ರ ಹಣಕಾಸಿನ ವ್ಯವಸ್ಥೆನೂ ಎಲ್ಲನೂ ಇದೆ, ಆದರೆ ರಿಲೇಷನ್ ಇದೆ ನೋಡ್ರಿ, ಅದು ಝೀರೋ ಇದೆ, ಶೂನ್ಯ ಇದೆ. ಅವ್ರು ಒಬ್ರದೊಬ್ರಿಗೆ ಕೇರ್ ಮಾಡೋದಿಲ್ಲ, ಫ್ಯಾಮಿಲಿಯಲ್ಲಿ ಅವ್ರು ಭಾಳ ಗಲಾಟೆ ಮಾಡ್ಕೊಳ್ಳೋದು, ಟೆನ್ಷನ್ ಮಾಡ್ಕೊಳ್ಳೋದು, ಇಂಥ ಕೇಸ್ಗಳನ್ನು ನಾವು ನೋಡ್ತಿರ್ತೀವಿ. ಎಸ್, ಇವು ಮೂರು ಏನಾದರೂ ಒಬ್ಬ ವ್ಯಕ್ತಿ ಹತ್ರ ಇದೆ, ರಿಲೇಷನು ಚೆನ್ನಾಗಿದೆ, ಹಣನೂ ಇದೆ, ಆರೋಗ್ಯನೂ ಬೆಸ್ಟ್ ಇದೆ, ಬಟ್ ಅವನಿಗೊಂದು ಒಳ್ಳೆ ಕರಿಯರ್ ಇಲ್ಲ, ಅವನು ಸಮಾಜದಲ್ಲಿ ಇದ್ದಾನೆ ಅನ್ನುವಂಥದ್ದು ಸಮೇತ ಯಾರಿಗೂ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಈಗ ನಾನು ಫಸ್ಟ್ ಟೈಮ್ ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್, ಒಂದು ಹೊಸ ಕೋರ್ಸನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಅದು ಯಾವುದು ಅಂದ್ರೆ ಲಾ ಆಫ್ ಅಟ್ರಾಕ್ಷನ್. ಸೊ ಸಾಕಷ್ಟು ಸಲ ನೀವು ಯೂಟ್ಯೂಬ್ಗಳನ್ನು ನೋಡಿರ್ತೀರಿ, ಅವ್ರು ಏನೋ ಹೇಳಿರ್ತಾರ, ನೀವು ಮಾಡ್ತಿರ್ತೀರಿ, ಆದರೆ ಅದು ನಿಮಗೆ ಸಕ್ಸಸ್ ಆಗೋದಕ್ಕೆ ಆಗೋದಿಲ್ಲ. ಕಾರಣ ಏನು ಅಂದ್ರೆ ಲಾ ಆಫ್ ಅಟ್ರಾಕ್ಷನ್ನ 5 ಸ್ಟೆಪ್ಸ್ ಇವೆ ನೋಡ್ರಿ, ಅದು ನಿಮಗೆ ಗೊತ್ತಿಲ್ಲ. ಸೊ ಅದರಲ್ಲಿ ಮೊದಲ ಸ್ಟೆಪ್ಸ್ ಯಾವುದು, ಮೊದಲ ಹೆಜ್ಜೆ ಯಾವುದು ಅಂದ್ರೆ ನಮಗೆ ಸೈಂಟಿಫಿಕ್ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ನಮ್ಗೆ ಗೊತ್ತಿಲ್ಲ. ಅಲ್ಲಿ ನಾವು ಎಡವಟ್ಟು ಮಾಡ್ಕೊಂಡಿರ್ತೀವಿ, ಸುಮ್ಮನೆ ಕಣ್ಣು ಮುಚ್ಚೋದು, ಯೋಚನೆ ಮಾಡೋದು, ನೋ, ಅದು ಆಗೋದಿಲ್ಲ, ಅದು ಆಕರ್ಷಣೆಗೆ ಒಳಪಡೋದಿಲ್ಲ. ಅದಾದಮೇಲೆ ಎರಡನೇದು ನಮ್ಗೆ ಗೊತ್ತಿರಲಾರದಂತಹ ವಿಷಯ ಯಾವುದು ಅಂದ್ರೆ ಯೂನಿವರ್ಸಲ್ ಲ್ಯಾಂಗ್ವೇಜ್. ವಿಶ್ವಕ್ಕೂ ಒಂದು ಭಾಷೆ ಇದೆ, ಆ ಭಾಷೆಯ ಜೊತೆಗೆ ಸಂವಾದ ಮಾಡೋದಕ್ಕೆ ಅಥವಾ ಅದ್ರ ಜೊತೆಗೆ ಕನೆಕ್ಟ್ ಆಗೋದಕ್ಕೆ ನಮಗೆ ಬರ್ತಾ ಇಲ್ಲ. ಅದಾದಮೇಲೆ ಮೂರನೇದು ಬರುತ್ತೆ ಏನು ಅಂದ್ರೆ ಮನಿ ಮ್ಯಾನಿಫೆಸ್ಟೇಷನ್ ಯಾವ ರೀತಿ ಮಾಡ್ಕೊಳ್ಬೇಕು. ಇವತ್ತು ನನ್ನ ಖಾತೆಯಲ್ಲಿ 10,000ನೂ ಇಲ್ಲ, ನನಗೊಂದು ಕೋಟಿಯನ್ನು ಕೇಳ್ತಾ ಇದ್ದೀನಿ ಅಂದ್ರೆ ಅದರ ಹಿಂದೆ ಇರುವಂಥ ಸೈನ್ಸು ಮತ್ತು ಅದು ಯಾವ ರೀತಿ ಬರುತ್ತೆ ಅನ್ನುವಂಥದ್ದು ನನ್ಗೆ ಗೊತ್ತಿಲ್ಲ. ಯಾರು ಹೇಳಿರ್ತಾರ ಮಾಡ್ರಿ ಬರುತ್ತೆ, ಮಾಡ್ರಿ ಬರುತ್ತೆ ಅಂತ, ಬರೋದಿಲ್ಲ. ಅದಕ್ಕೆ ನಮ್ಮ ಶರಣರು ಹೇಳ್ತಾರ, ಮಂತ್ರದಿಂದ ಮಾವಿನಕಾಯಿ ಉದುರೋದಿಲ್ಲ ಅಂತ. ಉದುರೋದೇ ಇಲ್ಲ. ಬಟ್ ಒಂದಿಷ್ಟು ನೀವು ಸೈನ್ಸ್ ಇದೆ, ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ ಇದೆ, ಅದ್ರ ಜೊತೆಗೆ ನಿಮಗೆ ವರ್ಕ್ ಮಾಡೋದಿದೆ. ಅದಾದ ನಂತರ ನೀವು ಅಂದ್ಕೊಂಡಿದ್ದಿದೆ ನೋಡ್ರಿ, ಅದೆಲ್ಲನೂ ನಿಮಗೆ ಸಿಗೋದಕ್ಕೆ ಶುರು ಆಗುತ್ತೆ. ಅದಾದಮೇಲೆ ಇಡೀ ಜಗತ್ತಲ್ಲಿ ವಿಸ್ವಲ್ ಮಾಡಿಕೊಳ್ಳುವಂಥ ಒಂದು ಕಲ್ಪನಾ ಶಕ್ತಿ ಇದೆ ನೋಡ್ರಿ, ಅದು ಕೇವಲ ಮನುಷ್ಯನಿಗೆ ಮಾತ್ರ ಇದೆ. ಆದರೆ ಇವತ್ತೇನಾಗಿದೆ ಅಂದ್ರೆ ನಾವು ನಮಗೆ ಬೇಡವಾಗಿರುವಂಥ ವಿಷಯದ ಕಲ್ಪನೆಯನ್ನು ಮಾಡ್ಕೊಳ್ತೀವಿ, ನಮ್ಗೆ ಅಗತ್ಯನೇ ಇಲ್ಲ ಆದರೂ ಅದ್ರದ್ದು ಕಲ್ಪನೆ ಮಾಡ್ಕೊಳ್ತೀವಿ. ಅಲ್ಲಿ ನಮಗೆ ಎಡವಟ್ಟಾಗ್ತಾ ಇದೆ. ಹಾಗಾಗಿ ನಮ್ಮ ಕಲ್ಪನಾ ಶಕ್ತಿಯನ್ನು ಸಕಾರಾತ್ಮಕವಾಗಿ ಮಾಡೋದು ಹೇಗೆ ಅನ್ನುವಂಥದ್ದನ್ನು ನೀವಿಲ್ಲಿ ಕಲಿತ್ರಿ. ಅದಾದಮೇಲೆ ನಮ್ಮ ವಿಸ್ವಲೈಸೇಷನ್ ಏನಿದೆ ನೋಡ್ರಿ, ನಮ್ಮ ಕಲ್ಪನಾ ಶಕ್ತಿಯಲ್ಲಿ ನಾವು ಸಾಕಷ್ಟು ಸಲ ಬೇಡವಾಗಿರುವಂಥದ್ದನ್ನು ಉಪಯೋಗ ಮಾಡ್ತಾ ಇದ್ದೀವಿ. ಆದರೆ ನಾನು ನಿಮಗೆ ಸೈಂಟಿಫಿಕ್ ಆಗಿ ಅದು ಯಾವ ರೀತಿ ಕಲ್ಪನೆ ಮಾಡ್ಕೊಳ್ಬೇಕು, ನಮ್ಮ ಡ್ರೀಮ್ಸ್ಗಳನ್ನು ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ನಾವು ಎಂತಹ ಅಫರ್ಮೇಷನ್ಸನ್ನು ಮಾಡಬೇಕು, ಈ ಎಲ್ಲ ಟೋಟಲ್ ಎಲ್ಲ ಮಾಹಿತಿಯನ್ನು 5 ಡೇಸ್ನ ಕೋರ್ಸ್ನಲ್ಲಿ ಮಾಡ್ತಾ ಇದ್ದೀನಿ. ಮತ್ತು ಇದು ನಿಮಗೆ ಫೈನಲ್ ಆಗಿ ನಾನು ಮಾತಾಡ್ತಾ ಇರುವಂಥದ್ದು. ಇದರ ನಂತರ ನಾಳೆ ಮತ್ತೆ ನಾವು ನಮ್ಮ ಕೋರ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಮ್ಮ ಎಲ್ಲ ಆತ್ಮೀಯ ಬಾಂಧವರಿಗೆ ಹೇಳೋದು ಏನು ಅಂದ್ರೆ, ನೀವು ಈ ಹೊಸ ವರ್ಷದಲ್ಲಿ ನೀವು ಅಂದುಕೊಂಡಿದ್ದನ್ನು ಏನಾದರೂ ಸಾಧಿಸಬೇಕು ಅಂದ್ರೆ ಈ ಕೆಳಗಿನ ಲಿಂಕ್ ಇದೆ ನೋಡ್ರಿ, ಇದಕ್ಕೆ ನೀವು ಪ್ರೆಸ್ ಮಾಡಿದ್ರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.